ವಿಪಕ್ಷ ನಾಯಕ ಅಶೋಕ್ ಸಿಎಂ ಸಿದ್ದು ನಡುವೆ ಜಾತಿ ಗಣತಿ ವಾರ್ ಜೋರಾಗಿ ನಡೀತಾ ಇದೆ. ಇದು ಸಿದ್ದರಾಮಯ್ಯ ಮನೆಯಲ್ಲಿ ಕೂತು ಸಿದ್ಧ ಮಾಡಿರುವಂತ ವರದಿ ಅಂತ ಹೇಳಿ ಆರ್ ಅಶೋಕ್ ಗರಂ ಆಗಿದ್ದಾರೆ. ವಿಪಕ್ಷ ನಾಯಕ ಅಶೋಕ್ ಮತ್ತು ಸಿಎಂ ನಡುವೆ ವಾರ್ ಶುರುವಾಗಿದೆ. ಇದು ಸಿದ್ದರಾಮಯ್ಯ ಮನೆಯಲ್ಲಿ ಕೂತು ಸಿದ್ಧ ಮಾಡಿರುವಂತ ವರದಿ, ಹೀಗಾಗಿ ಇದು ಬೋಗಸ್ ವರದಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕೆಂಡಾಮಂಡಲವಾಗಿದ್ದಾರೆ. ಮೂಲ ಪ್ರತಿ ಎಲ್ಲಿ ಹೋಯ್ತು ಅಂತ ಅಶೋಕ್ ಪ್ರಶ್ನೆಯನ್ನ ಮಾಡಿರೋದು. ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಸಿಎಂ ಸಿದ್ದರಾಮಯ್ಯ ನಡುವೆ ಜಾತಿ ಗಣತಿ ವಾರ್. ಈ ಜಾತಿ ಗಣತಿ ವರದಿಯನ್ನ ಎಲ್ಲಾ ಕಡೆ ಹೋಗಿ ಮನೆ ಮನೆಗೆ ಹೋಗಿ ಸಿದ್ಧಪಡಿಸಿಲ್ಲ, ಸಿಎಂ ಸಿದ್ದರಾಮಯ್ಯನವರ ಮನೆಯಲ್ಲೇ ಕೂತು ಸಿದ್ಧಪಡಿಸಿದ್ದಾರೆ. ನಾವ್ ಹೇಳ್ತಾ ಇರೋದಲ್ಲ, ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಈ ರೀತಿಯಾಗಿ ಮಾತನಾಡಿದ್ದಾರೆ. ಇದು ಸಿದ್ದರಾಮಯ್ಯ ಮನೆಯಲ್ಲಿ ಕೂತು ಸಿದ್ಧ ಮಾಡಿರುವಂತ ವರದಿ, ಇದನ್ನ ನಾವು ಒಪ್ಕೊಳ್ಳೋದಿಲ್ಲ, ಇದು ಬೋಗಸ್ ವರದಿ, ನಾವು ಒಪ್ಕೊಳ್ಳೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ ಮಾಡಿ ಅಂದ್ರೆ ಹೇಳಿದ್ದಾರೆ. ಜೊತೆಗೆ ಮೂಲ ಪ್ರತಿ ಎಲ್ಲಿ ಎಲ್ಲಿ ಹೋಯಿತು ಅನ್ನೋ ನಿಟ್ಟಿನಲ್ಲೂ ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಪ್ರಶ್ನೆಯನ್ನ ಮಾಡಿರೋದನ್ನ ಗಮನಿಸ್ತಾ ಇದ್ದೀವಿ. ರಾಜ್ಯದಲ್ಲಿ ಈಗ ಜಾತಿ ಗಣತಿ ಜಟಾಪಟಿ ಜೋರಾಗಿ ನಡೀತಾ ಇದೆ. ಎರಡು ಸಂಪುಟ ಸಭೆಗಳ ನಡೆದರೂ ಕೂಡ ಒಂದು ಅಂತಿಮ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಸರ್ಕಾರದ ಕಡೆಯಿಂದ. ಇದೆಲ್ಲದರ ನಡುವೆ ವಿರೋಧ ಪಕ್ಷದ ನಾಯಕರಂತೂ ವಿರೋಧವನ್ನ ಮಾಡ್ತಾನೆ ಇದ್ದಾರೆ ಜಾತಿ ಗಣತಿ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ಸ್ವಪಕ್ಷದ ನಾಯಕರು ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಹಾಗಾಗಿನೇ ಇದು ಒಂದು ಅಂತ್ಯ ಕಾಣ್ತಾ ಇಲ್ಲ. ಸುಳ್ಳನ್ನೇ ಸತ್ಯ ಮಾಡೋದು ಬಿಜೆಪಿ ಕೆಲಸ ಅಂತ ಅಶೋಕ್ ಅವರು ಮಾತನಾಡಿದ್ದಾರೆ. ವಿಪಕ್ಷ ನಾಯಕ ಅಶೋಕ್ ಸಿಎಂ ಸಿದ್ದರಾಮಯ್ಯ ನಡುವೆ ಜಾತಿ ಗಣತಿ ವಾರ್ ಶುರುವಾಗಿರೋದು ಇದು ಸಿದ್ದರಾಮಯ್ಯ ಮನೆಯಲ್ಲಿ ಕೂತು ಸಿದ್ಧ ಮಾಡಿರುವಂತ ವರದಿ, ಹೀಗಾಗಿ ಇದು ಬೋಗಸ್ ವರದಿ ಅಂತ ಆರ್ ಅಶೋಕ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂಲ ಪ್ರತಿ ಎಲ್ಲಿ ಹೋಯ್ತು? ಅಶೋಕ್ ಪ್ರಶ್ನೆ ಇದು. ವರದಿಯ ಮೂಲ ಪ್ರತಿ ಎಲ್ಲಿ ಹೋಯ್ತು? ಆರ್ ಅಶೋಕ್ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ಅಶೋಕ ಯಾವತ್ತು ಸತ್ಯ ಹೇಳಿದ್ದಾನೆ ಹೇಳಿ, ಸಿದ್ದರಾಮಯ್ಯನವ್ರು ಕೇಳಿರೋದಿದು. ಮೂಲ ಪ್ರತಿ ನಮ್ಮ ಮನೆಯಲ್ಲಿರೋಕೆ ಹೇಗೆ ಸಾಧ್ಯ ಆಗುತ್ತೆ? ಎಲ್ಲರ ಎದುರು ಸೀಲ್ಡ್ ಕವರ್ನಲ್ಲಿದ್ದ ವರದಿಯನ್ನ ಓಪನ್ ಮಾಡಿದ್ದೇವೆ, ಇನ್ನೇನ್ ತೋರಿಸ್ಬೇಕು ಇವರಿಗೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ ಸಿಎಂ.
ಪಠಾರದಲ್ಲೇ ಅಟ್ಟಿದ್ದಾರೆ. ಆ ಅದಕ್ಕೆ ನಾನು ಹೇಳೋದು, this a duplicate. Original is in Siddaramaiah house, duplicate in Vidhana Soudha.
ಎಲ್ಲಿ ಒರಿಜಿನಲ್ ಇರಬೇಕು ಅಲ್ಲಿ ಡೂಪ್ಲಿಕೇಟ್ ಇರಬೇಕಾಯ್ತು, ಉಲ್ಟಾ ಔಟಿದೆ. ಆ ಬರದಲ್ಲಿ ಅಧಿಕಾರ ಬಿಟ್ಟು ಹೋದ್ರಲ್ಲ, ಬರದಲ್ಲಿ ಎಲ್ಲೊಂದು ಎಲ್ಲೋ ಬಿಟ್ಬಿಟ್ಟು ಓಡೋಗ್ಬಿಟ್ಟವ್ರು. ಇದರಿಂದನೇ ಅರ್ಥ ಆಗ್ತದೆ ಇದು ಈ ಬೋಗಸ್ ಅಂದರೆ ಆ ಬಾಕ್ಸಲ್ಲಿದ್ದಿದ್ದು ಬೋಗಸ್ ಇದರಿಂದನೇ ಅರ್ಥ ಆಗ್ತದೆ. ಇದು ಸಿದ್ದರಾಮಯ್ಯ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ಸಿದ್ದರಾಮಯ್ಯಂದೆ ಅಂತ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ವಠಾರದಲ್ಲೇ ಅಟ್ಟಿದ್ದಾರೆ. ಆ ಅದಕ್ಕೆ ನಾನು ಹೇಳೋದು this a duplicate, original is in Siddaramaiah house, duplicate in Vidhana Soudha. ಎಲ್ಲಿ ಒರಿಜಿನಲ್ ಇರಬೇಕು ಅಲ್ಲಿ ಡೂಪ್ಲಿಕೇಟ್ ಇರಬೇಕಾಯ್ತು, ಉಲ್ಟಾ ಔಟಿದೆ. ಆ ಬರದಲ್ಲಿ ಅಧಿಕಾರ ಬಿಟ್ಟು ಹೋದ್ರಲ್ಲ, ಬರದಲ್ಲಿ ಎಲ್ಲೊಂದು ಎಲ್ಲೋ ಬಿಟ್ಬಿಟ್ಟು ಓಡೋಗ್ಬಿಟ್ಟವ್ರು. ಇದರಿಂದನೇ ಅರ್ಥ ಆಗ್ತದೆ ಇದು ಈ ಬೋಗಸ್ ಅಂದರೆ.
ಅಶೋಕ ಯಾವತ್ತು ಸತ್ಯ ಹೇಳಿದಾನೆ? ಅವರು ಸುಳ್ಳೇ ಹೇಳೋದು. ಮೂಲಪ್ರತಿ ನಮ್ಮ ಹತ್ರ ಇರಕ್ಕೆ ಯಾಕೆ ಸಾಧ್ಯ ಆಗುತ್ತೆ? ಸಿ, ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇನೆ
Field open.
ಶೀಲ್ಡನ್ನ ಶೀಲ್ಡ್ ಕವರ್ನಲ್ಲಿ ಇತ್ತು, ಅದನ್ನು ಓಪನ್ ಮಾಡಿದ್ದು ಎಲ್ಲರೆದುರಿಗೆ ಕ್ಯಾಬಿನೆಟ್. ಗೊತ್ತೇ ಇಲ್ಲ. ಅಶೋಕ ಬಿಜೆಪಿ ಅವರು ಇದಾರಲ್ಲ, ಅವರು ಸುಳ್ಳನ್ನೇ ಸತ್ಯ ಮಾಡೋದು, ಸತ್ಯನೇ ಸುಳ್ಳು ಮಾಡೋದು ಅವ್ರ ಕಸಬು ಅವ್ರದ್ದು. ಅವರ ಅವರ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟಿರೋದು ಅವ್ರಿಗೆ. ಅಶೋಕ ಯಾವತ್ತು ಸತ್ಯ ಹೇಳಿದಾನೆ? ಅವರು ಸುಳ್ಳೇ ಹೇಳೋದು. ಮೂಲಪ್ರತಿ ನಮ್ಮ ಹತ್ರ ಇರಕ್ಕೆ ಯಾಕೆ ಸಾಧ್ಯ ಆಗುತ್ತೆ? ಸಿ, ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇನೆ
Field open.
ಶೀಲ್ಡನ್ನ ಶೀಲ್ಡ್ ಕವರ್ನಲ್ಲಿ ಇತ್ತು, ಅದನ್ನು ಓಪನ್ ಮಾಡಿದ್ದು ಎಲ್ಲರೆದುರಿಗೆ ಕ್ಯಾಬಿನೆಟ್. ಗೊತ್ತೇ ಇಲ್ಲ. ಅಶೋಕ ಬಿಜೆಪಿ ಅವರು ಇದಾರಲ್ಲ, ಅವರು ಸುಳ್ಳನ್ನೇ ಸತ್ಯ ಮಾಡೋದು.